ಮೇಡಮ್ಮೇ ಸ್ವತಃ ನಮ್ಮನ್ನ ಕರೆದು ಫಸ್ಟು ಮೇಡಮ್ ಅಂದರೆ ನಮ್ಮ ಹೀರೋಯಿನ್ ಬಂದು ಬಿಜಾಪುರ ಮೂಲದವರೇ. ಸೊ ಮೊದಲನೇ ಸಿನಿಮಾ, ಮೊದಲನೇ ಪ್ರೆಸ್ ಮೀಟು ಅವರಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿ ಮೇಡಮೇ ಕರೆಸಿದ್ದಾರೆ. ಸೊ ಇದು ಇವತ್ತಿನ ಜರ್ನಿ ಇಲ್ಲಿ ತನಕ ಬಂದು ಕೂತಿದೆ.
ಸರ್, ತಮ್ಮ ಹೆಸರು ಹೇಳಿಲ್ಲ ಮತ್ತೆ.
ಸರ್, ನಮನ್ ನಾರಾಯಣ್ ಸಂತೋಷ್ ಅಂತ.
ತಾರಾಗಣದ ಬಗ್ಗೆ.
ಆ, ಚಿತ್ರದ ತಾರಾಗಣದಲ್ಲಿ ಆರ್ಯನ್ ತೇಜಸ್ ಅಂತ ಇದ್ದಾರೆ. ಅವರು ಸಿನಿಮಾದು ಲೀಡ್ ಆಕ್ಟರ್ ಅವರೇ ಮಾಡಿದ್ದಾರೆ, ನಮ್ಮ ಡೈರೆಕ್ಷನ್ ಕೂಡ ಮಾಡಿದ್ದಾರೆ ಅವರು. ಈ ಸಿನಿಮಾನ ಮೊದಲನೇ ಸಲ ಕತೆ ಹೇಳಿದಾಗ ನಾವು ಯಾರು ಕೊಡ್ಬೋದು ಅಂತ ಅಂದ್ರೆ, ಆ, ಒಂದು ಲೋ ಮಿಡಲ್ ಕ್ಲಾಸ್ ತಂದೆ ತನ್ನ ಮಗನ ಆಸೆನ ಈಡೇರಿಸೋಕ್ಕೋಸ್ಕರ ಏನೆಲ್ಲ ಕಷ್ಟಪಡ್ತಾನೆ ಅನ್ನೋದು ಒಂದು ಹಾಸ್ಯ ಮತ್ತು ಇಮೋಷನಲ್ ಕಂಟೆಂಟ್ ಇಟ್ಕೊಂಡು ಮಾಡುವಂಥ ಸಿನಿಮಾ. ಯಾರನ್ನ ಹೀರೋ ಮಾಡ್ಬೋದು ಅಂತ ನಾವು ಹುಡುಕ್ತಾ ಹೊರಟಾಗ ಆ, ಬಹುಶಃ ನಮಗೆ ಈ ಕತೆಗೆ ಅವ್ರನ್ನೇ ನೋಡಿದಾಗ ನೀವೇ ಸೂಟಬಲ್ ಆಗ್ತೀರಿ, ಮಾಡಿ ಅಂತ ನಾನು ಹೇಳಿದೆ. ಆಗ ಒಂದು ಸ್ವಲ್ಪ ಅವರು ತೆಳ್ಳಗಿದ್ರು. ಈ ಸಿನಿಮಾಗೆ ಒಂದು ಮಗುವಿನ ತಂದೆ ಹೇಗಿರ್ಬೇಕು ಅನ್ನೋದು ಮಾಡಿದಾಗ ಅವ್ರು ಒಂದು ಸ್ವಲ್ಪ ದಪ್ಪ ಮಾಡ್ಬೇಕು ಅನ್ನೋದು ಈ ತರ ಆಗಿ. ಸೊ ತಾರಾಗಣದಲ್ಲಿ ಆರ್ಯನ್ ತೇಜಸ್ ಇದ್ದಾರೆ. ಇನ್ನು ರಾಧಾ ಭಾಗವತಿ ಅವರು ಲೀಡ್ ರೋಲ್ ಮಾಡಿದ್ದಾರೆ. ಅವರ ಸಿನಿಮಾದಲ್ಲಿ ಅವರ ಪತ್ನಿಯಾಗಿ ಮಾಡಿದ್ದಾರೆ. ಸೊ ಅವರು ಅಮೃತಧಾರೆ ಸೀರಿಯಲ್ ಅಲ್ಲಿ ನೋಡ್ತಾ ಇದ್ರು. ಪ್ರೊಫೈಲ್ ಹುಡುಕ್ದಾಗ ನನಗೆ ಅವ್ರು ನೋಡಿದ ತಕ್ಷಣ ಇವರೇ ಸೂಕ್ತ ನಮ್ಮ ಕತೆಗೆ ಅಂತ ಅನಿಸ್ತು. ಸೊ ಮೇಡಮ್ ಮಾಡಿದ್ದಾರೆ, ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕತೆಗೆ ಆ, ನಾವು ಅನ್ಕೊಂಡಿದ್ಕಿಂತ ಚೆನ್ನಾಗಿ ಜೀವ ತುಂಬಿದ್ದಾರೆ. ಇನ್ನು ಮಗನ ಪಾತ್ರದಲ್ಲಿ ಭವಿಷ್ ಗೌಡ.